ನಾಗರ ಪಂಚಮಿ, ಇದರ ಮತ್ತೊಂದು ಹೆಸರು ಗರುಡ ಪಂಚಮಿ. ಈ ದಿನ ಗರುಡ ದೇವರು ದೇವಲೋಕದಿಂದ ಅಮೃತವನ್ನ ತಂದು ಅದನ್ನ ಸರ್ಪಗಳಿಗೆ ಕೊಟ್ಟು ತನ್ನ ತಾಯಿ ವಿನತೆಯನ್ನ ದಾಸ್ಯದಿಂದ ಮುಕ್ತಿಗೊಳಿಸಿದಂಥ ದಿನ ನಾಗರ ಪಂಚಮಿ. ಅಗ್ನಿ ಪುರಾಣ, ನಾರದ ಪುರಾಣ, ಸ್ಕಂದ ಪುರಾಣ ಹಾಗೂ ಗರುಡ ಪುರಾಣದಲ್ಲೂ ಸಹ ನಾಗರ ಪಂಚಮಿಯ ಉಲ್ಲೇಖ ಇದೆ. ಸರ್ವೋತ್ತಮನಾದ ಶ್ರೀಹರಿಗೆ, ಶಯನನಾದ ಶೇಷದೇವರಿಗೆ ಈ ದಿನ ಭಕ್ತಿಯಿಂದ ನಮಿಸಬೇಕು. ಈ ದಿನ ಬೆಳಗ್ಗೆ ಬೆಳಗ್ಗೆನೆ ಅಶ್ವತ್ಥಕಟ್ಟೆಯಲ್ಲಿರೋ ನಾಗರಕಲ್ಲಿಗೆ ಇಲ್ಲವೇ ಹುತ್ತಕ್ಕೆ ಹಸಿ ಹಾಲು, ತುಪ್ಪ ಜೊತೆಗೆ ಅಕ್ಕಿ ಹಿಟ್ಟು ಮತ್ತು ಅರಳಿನಿಂದ ತನಿ ಎರೆಯೋದು ಪದ್ಧತಿ. ಸೋದರಿಯರು ಸಹೋದರರ ಹೊಟ್ಟೆ ಹಾಗೂ ಬೆನ್ನು ತಣ್ಣಗಿರ್ಲಿ ಅಂತ ಹೊಕ್ಕಳಿಗೂ ಬೆನ್ನಿಗೂ ಹಾಲನ್ನ ಹಚ್ಚಿ ತನ್ನ ತವರು ಮನೆಗೆ ಒಳ್ಳೆಯದಾಗ್ಲಿ ಅಂತ ಹಾರೈಸ್ತಾರೆ. ಈ ಸಂಪ್ರದಾಯದ ಹಿಂದಿನ ನಂಬಿಕೆ ಹೀಗಿದೆ. ಸರ್ಪಾಕಾರದಲ್ಲಿರುವ ಬೆನ್ನಿನ ಹುರಿ ಅಂದ್ರೆ ಸ್ಪೈನಲ್ ಕಾರ್ಡ್, ಇದಕ್ಕೆ ಹಾಲನ್ನ ಹಚ್ಚಿ ತೊಳೆಯೋದ್ರಿಂದ ಸರ್ಪಗಳು ಸಂತುಷ್ಟರಾಗಿ ಅನುಗ್ರಹ ಮಾಡತ್ವೆ ಅನ್ನೋದು ನಂಬಿಕೆ. ಹೀಗೆ ಸಹೋದರಿಯರಿಂದ ಬೆನ್ನು ತೊಳಸ್ಕೊಂಡಂತಹ ಸಹೋದರರು ಸಹೋದರಿಯರಿಗೆ ಉಡುಗೊರೆ ಕೊಡು.